ಇಲ್ಲಿ ಮಮ್ಮಿ ಇಲ್ಲಿ ನೋಡಿ, ಇಲ್ಲಿ ಜೆಲ್ಲಿ ಫಿಶು. ಅಯ್ಯೋ ಹೆಂಗ ಅಮ್ಮ ಸೊಂಟ ನೋವು ಅಂತ ಸ್ಪೈನಲ್ ಕಾರ್ಡ್ ಮುರಿದೋಗದೆ. ಖುಷಿ ಆಗತ್ತಪ್ಪ ಮೀನುಗಳು ನೋಡಕ್ಕೆ. ಅಯ್ಯೋ ಅದೇನ್ ತಿನ್ನೋದಕ್ಕೆ ಮನ್ಸು ಹೆಂಗಾದ್ರೂ ಬರ್ತಾವ ನಮ್ ಜನ ಗೊತ್ತಿಲ್ಲ.
ಬಂದಿದ್ದೀವಿ ಈಗ ನೀರಲ್ಲಿ ಇಳಿಯೋಣ, ಮಿಥುನ್ ತಳ್ಳೋಣ.
ನಮ್ಮಮ್ಮ ಏನೋ ದೊಡ್ಡದಾಗಿ ನೀರಲ್ಲಿ ಇಳಿಯೋರಂಗ್ ಬಿಲ್ಡಪ್ ಕೊಡ್ತಾವ್ರೆ.
ಇದು ಒಳಗಡೆ ನೀರಲ್ಲಿ ಆಡೋದಲ್ಲ, ನೋಡೋದಷ್ಟೇ.
ನಿನ್ ಮಕ್ಳನ್ನ ಕರ್ಕೊಂಡ್ ಬಂದಿದ್ರೆ ಬೇಟಾಡಿರೋರು.
ಓ, ಒಂದೊಂದು ಮೀನ್ ಬಾಯಿಗೆ ಹಾಕೊಂಡು.
ಹಾ, Funworld ಪಕ್ಕನೇ ನಿಮಗೆ aquarium paradise ಮಾಡಿರೋದು. ಸೊ ಇದೊಂಥರ ಯೂನಿಕ್ ಎಕ್ಸ್ಪೀರಿಯನ್ಸ್, ಮಿಸ್ ಮಾಡಬೇಡಿ, ಮಕ್ಕಳು ಖುಷಿ ಪಡ್ತಾರೆ. ಬನ್ನಿ. ಆ್ಯಕ್ಚುಲಿ ಅಕ್ವೇರಿಯಂ ಪ್ಯಾರಡೈಸ್ಗೆ ಲಾಂಚ್ ಇವೆಂಟ್ಗೆ ಬರಬೇಕಾಗಿತ್ತು, ಆದರೆ ಮುಂಡಾಯಿಸ್ಕೊಂಡೋಯ್ತು ಇವೆಂಟು ನಂದು.
ಬೇರೆ ಹೊರಟೋಗಿದ್ದಾರೆ ಅವತ್ತು.
ಇವತ್ತು ನಾವೇ ಪರ್ಸನಲಾಗಿ ಆರಾಮಾಗಿ ಶೂಟ್ ಮಾಡಕ್ಕೆ ಬಂದಿದ್ದೀವಿ. Welcome to under water world.
S,
Mita ಮತ್ತು ಅವ್ರ ಫ್ರೆಂಡು ಬಂದಿದ್ದಾರೆ, ನಮ್ಮನೆ ಕೆಳಗಡೆ ಅವರು,
ಹೆಸರೇ ಗೊತ್ತಿಲ್ಲ.
ಅಂಕಿತಾ. ಸೊ ಇವಾಗ ನಾವು aquarium paradise ಒಳಗೆ ಹೋಗಿ ಎಲ್ಲ ನೋಡೋಣ. ಮಾ ಅಲ್ಲೋಡಿ ಫಿಶು, ಇಲ್ಲೋಡಿಲ್ಲಿ,
ಎಷ್ಟಪ್ಪ ಬಾಯಿ ಹಾ ಅನ್ಕೊಂಡು ಸಿಗಾಕೊಂಡಿದ್ಯಾ?
ಅಲ್ಲೋಡಿ ಅಲ್ಲಿ ಅಲ್ಲೊಂದು
ಸಿಗಾಕೊಂಡ್ಬಿಟ್ಟಿದೀನಿ ಬ್ರೋ, ಅದ್ರೊಳಗಡೆ ಸಿಗಾಕೊಳ್ಳಿ ಬ್ರೋ. ಎಷ್ಟು ದೊಡ್ಡದಿದೆ
ಅದೊಂಥರ ವಿಚಿತ್ರವಾಗಿಲ್ವಾ?
ಅಲ್ವಾ? ಸಿಗಾಕೊಂಡಂಗಿದೆ. ಇಲ್ಲ, ಆಕ್ಟಿಂಗ್ ಮಾಡ್ತಾ ಇದೀಯಾ?
ಮೂತಿ
ಆಕ್ಟಿಂಗ್ ಮಾಡ್ತಾ ಇದೀಯಾ? ಸಿಗಾಕೊಂಡಿದ್ಯಾ?
ಚೆನ್ನಾಗಿದೆ ಅಲ್ಲ? ಏನು ಅಂತ ಬರ್ದಿಲ್ವಾ?
ಸಖತ್ತಾಗಿದೆ.
ಏನು ಅಂತ ಬರ್ದಿಲ್ಲ, ಯಾವ ಫಿಶ್ ಅಂತಾನೆ ಬರ್ದಿಲ್ಲ.
ನೋಡು, ಸೇಮ್ ಪೇರ್ ಇದೆ ನೋಡು, ಸೇಮ್.
ಸಖತ್ತಾಗೈತೆ, ಒಳ್ಳೆ ಆವಿದಂಗೈತದು.
ಏ ಡ್ರಾಮಾ.
ಅಯ್ಯೋ ಸರಿಯಾಗೈತೆ ಮೀನಿದು. ಇದ್ಯಾ ಮೀನು? ಆಲಿಗೇಟರ್ ಗಾರ್, ಆಲಿಗೇಟರ್ ಅಂತ ಸೂಪರ್ ಆಗೈತೆ. ಜೈಂಟ್ ಗೋರ್ಮಿ. ಓ ಏನ್ ಚೆನ್ನಾಗಿದೆ ಬ್ಲ್ಯಾಕ್ ಇದು, ಸಖತ್ತಾಗೈತೆ ಬ್ಲ್ಯಾಕು.
ಬ್ಲಾಕ್ ಪಕ್ಕು ಅಂತ, ಪಕ್ಕು ಪಕ್ಕು ಬ್ಲಾಕ್ ಪಕ್ಕು ಪಕ್ಕು.
ಏನು ಕಪ್ಪು ಪುಕ್ಕು, ಪಕ್ಕು, ಕಪ್ಪು ಪುಕ್ಕು. ಓಹೋ ಯಾವ್ದಪ್ಪ ಇದು ಮೀನು, ಮಸ್ತಾಗೈತೆ. ತೈಲ ಏನು ತೈಲಪ್ಪ, ತಿಲಾಪಿಯಾ, ಚಿಲಾಪಿ ಚೆನ್ನಾಗವಲ್ಲ, ನೀಟಾಗೈತೆ ನೋಡು.
ತಿಲಾಪಿಯಾ ತಿಲಾಪಿಯಾ. ಹಾ, ನಮ್ಮ ಮಕ್ಳಿಗೆ ಆಡಕ್ಕೆ ಚೆನ್ನಾಗಿರುತ್ತೆ.
ನೋಡು
ಬಂದ್ರು ಹೋಗೋಣ
ಅಮ್ಮ, ಇದು ಕಪ್ಪೆ ಮೂತಿ ನೋಡಲ್ಲಿ, ಶೈನಿಂಗ್ ಶೈನಿಂಗು.
ಅಲ್ವಾ? ಮೆರೂನ್ ಅಂಡ್ ಪರ್ಪಲ್ ಮಿಕ್ಸ್ ಇದೆ.
ಟ್ರಪಾನ್ ಟ್ರಪಾನ್ ಸೆಟಪ್ ಚೆನ್ನಾಗೈತೆ ಅಲ್ಲ?
ಸ್ಪೇಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಸ್ಪೇಸು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಆರಾಮಾಗಿ ಈಜಾಡ್ಕೊಳವೆ. ಡ್ರ್ಯಾಗನ್ ಬ್ಲಡ್, ಅಯ್ಯೋ ಯಾವ್ದಪ್ಪ ಇದು? ಹಾ ಇದು ಶಾರ್ಕ್ ನೋಡಮ್ಮ, ಶಾರ್ಕು ಶಾರ್ಕು.
ಇದು ಚೆನ್ನಾಗಿದೆ ಕಲರ್ ಕಲರು
ಹಳೆ ಕಾಲದ ಜಮ್ಮು ಬಿಲ್ಡಿಂಗ್ ಇದ್ದಂಗಿಲ್ಲ ಇದು. ಹಳೆ ಕಾಲದ
ಸೆಟಪ್ ಚೆನ್ನಾಗಿ ಮಾಡೋರು ನೋಡು.
ಬೇಕ.
ಇಲ್ಲಿ ನೋಡಿಲಿ, ಗೋಡೆ ಮೇಲೆಲ್ಲ ಲಿಸರ್ಡ್ ತರ ಫುಲ್ ಕಾಡ್ ಕಾಡ್ ಸೆಟಪ್. ಅದ್ರೊಳಗೆ ಹಿಂಗೆ ಜೀಬ್ರಾ ಚಿಚ್ಚಿಲ್ಡ್ ಚಿಚ್ಚಿಲ್ಡ್. ಆ ಸಖತ್ತಾಗಿದ್ದೀರಾ, ಬರ್ರಿ ನಾ ಮನೆಗೆ ಹೋಗೋಣ.
ವಾವ್, ಏನ್ ಕಲರ್ ಅಲ್ಲ, ಸಖತ್ತಾಗಿದೆ.
Colour beautiful colour. Blood red parrot hybrid ಅಂತೆ. ಓಹೋ, ಇಲ್ಲಿ ಪಾಚಿ ಫಿಶಾ. ಅಯ್ಯೋ ಹೆಂಗ ಅಮ್ಮ ಸೊಂಟ ನೋವು ಸ್ಪೈನಲ್ ಕಾರ್ಡ್ ಮುರಿದೋಗದೆ.
ಇಲ್ಲ, ಬ್ರೀಡ್ ಹಂಗಿದೆ ಅದು.
ಹಾ ಅಲ್ಲೋಡಲ್ಲಿ
ಯಾಕ್ಲಾ ಬೆನ್ ಬಿದ್ದೋಯ್ತಾ?
ಬೆನ್ನೋಗ್ ಬಂದ್ಬಿಟ್ಟದೆ ಮೀನಿಗೆ.
ಈಜಿ ಈಜಿ ಬೆನ್ನು ಬಂದ್ಬಿಟ್ಟಿದೆ.
ಖುಷಿ ಆಗತ್ತಪ್ಪ ಮೀನ್ಗಳು ನೋಡಕ್ಕೆ. ಅಯ್ಯೋ ಅದೇನ್ ತಿನ್ನೋದಕ್ ಮನ್ಸು ಹೆಂಗಾದ್ರೂ ಬರ್ತಾವ ನಮ್ ಜನ ಗೊತ್ತಿಲ್ಲ.
ಎಷ್ಟು ಚಂದ. ಊಟ ಮಾಡಿದ್ರ ಮಕ್ಳೆಲ್ಲ?
ಹಾ ನೀ ತಿನ್ಸೆ ಅಂತ ಕಾಯ್ತವೆ.
ಅವ್ರಿಗೆ ಬೇರೆ ಫುಡ್ ಅಲ್ಲಮ್ಮ. ನಮ್ ಬೆಕ್ಕಿನದು ಫಿಶ್ ಫೀಡು.
ಹಾ
ಫಿಶ್ ಏನ್ ತಿನ್ನುತ್ತೆ ಗೊತ್ತಿಲ್ಲ. ಒಂದು ಪುಟ್ಟದು ಇರುತ್ತೆ, ಮಾತ್ರೆ ತರ ತಿನ್ನುತ್ತೆ. ಬನ್ನಿ,
ಎಷ್ಟ್ ಚೆನ್ನಾಗಿದೆ ಅಂದ್ರೆ ಈ ಕಡೆ ಎಲ್ಲ ಒಂಥರ ಇದ್ರ ತರ ಮಾಡಿದಾರೆ ನೋಡಿ. ಕೊಯ್ ಫಿಶ್ ವಾಟರ್ ಫಾಲ್ಸ್ ಅಲ್ಲ, ಕ್ರಿಯೇಟಿವ್ ಸಕ್ಕತ್ತಾಗಿ ಮಾಡಿದ್ದಾರೆ.
ಸಖತ್ತಾಗಿದೆ.
ಶಾರ್ಕ್ ಬಾಯಿ ಒಳಗೆ
ಕರೆಕ್ಟಾಗಿ ಕೂತಿದೆ ಒಳಗಡೆ ಹೋಗಿ.
ಕ್ರಿಯೇಟಿವಿಟಿ ಚೆನ್ನಾಗಿದೆ.
ರಾಮನಾಥರ್ಗೆ ಅರ್ಕಾಸ್ ಮಜ್ಜಿಗೆ ಇದ್ದಂಗೆ ಅಷ್ಟ್ ದೊಡ್ಡ ಬಾಯಿಗೆ ಒಂದ್ ಪುಟ್ಟು ಮೀನ್ ಹಾಕಿದ್ದಾರೆ.
ಹಾ ಚೆನ್ನಾಗಿದೆ ಇದು ಕಾನ್ಸೆಪ್ಟ್. ಇದೆಲ್ಲ ಹೂವ ಹೂವ ತರ. ಓ ಇದು ನೋಡಿ ಸಖತ್ತಾಗಿದೆ. ಅದು ಸ್ನೇಕ್ ಹೆಡ್ ಅಂತೆ. ಮಸ್ತ್ ಇದೆ ಫಿಶು. ಏ ಫಿಶು ಬ್ಯೂಟಿಫುಲ್ ಆಗಿದೆ. ಅಲ್ಲಿ ಪಿಂಕ್ ನೋಡಿ, ರೆಡ್, ಪರ್ಪಲ್, ವೈಟು, ಆರೆಂಜು.
ನಾವು ನೋಡೇ ಇರ್ಲಿಲ್ಲ. ಆ ಕಡೆ ನೋಡಿ ಎಷ್ಟು ಚೆನ್ನಾಗಿದೆ.
ಓ ಕಲರ್ ಮಾತ್ರ ಸಖತ್ತಾಗಿದ್ದಾವೆ.
ಏನಿದು, ಏನ್ ಮೀನ್ ಅಂತ ಹೇಳಿದಾರ ಅವರು?
ಅಲ್ಲಿ ಹಾಕಿರ್ತಾರೆ ಏಂಜಲ್ ಫಿಶ್. ನಮ್ಮ ಮನೇಲಿ ಇತ್ತಲ್ಲ, ಮನೇಲಿ ಸಾಕ್ಬೋದಿದೆ ಏಂಜಲ್ ಫಿಶ್. ಆಮೇಲೆ ಕ್ರೇ ಫಿಶ್, ಅದೇ ಇದು ಕ್ರೇ ಫಿಶ್. ಅದು ಕಲರ್ ಸಖತ್ತಾಗಿದೆ.
ಮೀನು
ಡಿಸ್ಕಸ್ ಮೀನು, ಡಿಸ್ಕಸ್.
ಅದರ ಹತ್ರ ಡಿಸ್ಕಸ್ ಮಾಡ್ಬೇಕಲ್ಲ ನಾವು.
ಇಲ್ಲಿ ನೋಡಿ, ಇಲ್ಲಿ ಲೆಫ್ಟಲ್ಲಿ
ತುಂಬಾ ಸೈಲೆಂಟ್ ಅಮ್ಮ.
ಸ್ನೇಕ್ ಹೆಡ್, ಸ್ನೇಕ್ ಹೆಡ್. ಓ ಕೈಟ್ ನೋಡೋ ಗೊತ್ತಾಯ್ತದೆ ಸೈಲೆಂಟಾ ಅಂತ. ಏನಿದು ಒಳ್ಳೆ ಹೆಂಗೈತೆ. ಓ ಇಲ್ಲಿ ಇಲ್ಲಿ ರೇ ಫಿಶ್ ಅಮ್ಮ, ರೇ ಫಿಶ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫಾಲ್ಸ್ ತರ ಒಳಗೆ ಮರಳುದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕ್ರಿಯೇಟಿವ್ ಆಗಿ ಮಾಡವ್ರೆ.
ಮರಳುದ್ರದು.
ಅಯ್ಯೋ ಏನಿದು ಮೀನು ಕಾಣಿಸೋದೇ ಇಲ್ಲ, ಹಿಂಗೈತೆ. ಮತ್ಸ್ಯ ಕನ್ಯೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಇಲ್ಲಿ. ಅಲ್ಲ ಸಾಕತ್ತಾಗಿದೆ. ಇಲ್ಲಿ ನೋಡಿ ಇಲ್ಲಿ ಮಮ್ಮಿ, ಇಲ್ಲಿ ನೋಡಿ ಇಲ್ಲಿ ಜೆಲ್ಲಿ ಫಿಶ್.
ನೋಡು ಎಷ್ಟ್ ಚೆನ್ನಾಗಿದೆ ಜೆಲ್ಲಿ ಫಿಶ್.
ಇಲ್ಲಿ ಇಲ್ಲಿ ಈ ಕಡೆ.
ವಾವ್, ಏನ್ ಬ್ಯೂಟಿ.
ಇದೊಂಥರ ಫುಲ್ ಮೇಜ್ ಒಳಗ್ ಬಂದಂಗಿಲ್ವಾ, ಗ್ಲಾಸ್ ಮೇಜ್ ಅಲ್ಲಿ. ಓ ಎಲ್ಲೂ ಇದೆ ಇನ್ನ. ಸಖತ್ತಾಗೈತೆ ಹೇಳಿ ಅದು
ಕಲರ್ ನೋಡು ಎಷ್ಟು ಚೆನ್ನಾಗಿದೆ,
ಮಣ್ ಕಲರು ಮಸ್ತಾಗೈತೆ ಹೇಳಿ.
ವೆಲ್ವೆಟ್ ಇದ್ದಂಗಿದೆ.
ಇದೆಲ್ಲ ನೋಡಿ ಕಂಪ್ಲೀಟ್ ಆಗಿ ಎಲ್ಲ ಡೀಟೇಲ್ಸ್ ಅಕ್ವೇರಿಯಂ ಬಗ್ಗೆ, ಫಿಶ್ ಬಗ್ಗೆ ಹಾಕಿದ್ದಾರೆ. ಮಕ್ಕಳಿಗೆ ನಾಲೆಜ್ ಶೇರ್ ಆಗುತ್ತೆ. ಎಷ್ಟು ಚೆನ್ನಾಗಿ ಈಜ್ಕೊಂಡು ಹೋಗ್ತಾ ಇದೆ ಅದು ರೌಂಡ್ ಹೊಡ್ಕೊಂಡು.
ಇಟ್ಕೊಂಡು ಬಿಟ್ಟುಕೊಂಡ್ಲ.
ಇಲ್ಲಿ ಎಷ್ಟು ಚೆನ್ನಾಗಿದೆ ಅದು ಫಿಶು. ಹಾ ಸರಿ, ತಿರ್ಗೋ ತಿರ್ಗೋ, ಯೂಟರ್ನ್ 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 ಮಾಡಿ. ಮರ್ಮೇಡ್ ಶೋ ನಡೆಯುತ್ತೆ ಇವತ್ತು ಇಲ್ವಂತೆ. ಅಯ್ಯ ಅದು ಇದ್ದಿದ್ರೆ ಮರ್ಮೇಡ್ ಎಲ್ಲ ಬಂದು ಇಲ್ಲೆಲ್ಲ ಇದೆಲ್ಲ ಮಾಡ್ತಿದ್ರು. ಅಯ್ಯ ಮಿಸ್ ಆಯ್ತದು. ಸ್ಯಾಟರ್ಡೇನೇ ಇಲ್ಲ ಇವತ್ತು.
ಅದು ಹುಡುಗನ ಹುಡುಗಿನ ಕಂಡುಹಿಡಿಬಾರ್ದು.
ಅದು ಮುಚ್ಕೊಂಬಿಟ್ಟದೆ. ಚೆನ್ನಾಯ್ತಲ್ಲ?
ಶೋ ಇಲ್ಲ
ಇಲ್ಲೇ ನಡೆಯೋದು ಅದು, ಮಿಸ್ ಆಯ್ತು. ಓಕೆ, ಎಂಟ್ರಿ ಟಿಕೆಟು ನಿಮ್ಗೆ ಆ್ಯಕ್ಚುಲಿ ಮರ್ಮೇಡ್ ಶೋ ಇರುತ್ತೆ, ಇವತ್ತಿಲ್ಲ. ಅಡಲ್ಟ್ಗೆ 400 ರೂಪಾಯಿ, ಮಕ್ಕಳಿಗೆ 350 ರೂಪಾಯಿ. ಅಲ್ಲಿ ನೋಡಿ, mermaid show available only on Monday, Wednesday and Friday. ಓಹೋ ಹೋ, ಓಕೆ ಓಕೆ, ಬರೀ ಮಂಡೇ, ವೆಡ್ನೆಸ್ಡೇ, ಫ್ರೈಡೇ ಮಾತ್ರ ಮರ್ಮೇಡ್ ಶೋ, ಯಾವತ್ತೂ ಇರಲ್ಲ ಇದು.
ನಿಮ್ಗೆ ತೋರಿಸ್ತೀನಿ ಬನ್ನಿ ನಮ್ಮ ಫ್ಯಾಮಿಲಿ.
ಓ
ಇದೆಲ್ಲ ಫುಲ್ಲು ಈಜಿಪ್ಟ್ ಕಾನ್ಸೆಪ್ಟು.
ಮಕ್ಕಳೆಲ್ಲ ಇಲ್ಲೇ ಇದೆ.
ಈಜಿಪ್ಟು ಅಲ್ಲ, ಈಜಿಪ್ಟ್.
ಈಜಿಪ್ಟ್, ಈಜಿಪ್ಟ್, ಈಜಿಪ್ಟ್ನ ಕಾನ್ಸೆಪ್ಟ್ ನೋಡು.
ಈಜಿಪ್ಟ್. ಹಾಂ.
ಬೆಕ್ಕೆಲ್ಲಿ ಅಂದ್ರೆ ಅವರು ದೇವ್ರದು, ಈಜಿಪ್ಟ್ ಅವ್ರದ್ದು ದೇವ್ರು ನೋಡು. ಅದಕ್ಕೆಲ್ಲ ಕ್ರೋನ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ.
ಹೌದು, ಸಖತ್ತಾಗಿದೆ.
ಅಲ್ಲಿ ನೋಡಲ್ಲಿ ಹಾಕಿದ್ದಾರೆ.
ಅಲ್ಲಿ ಹಾಕಿದ್ದಾರೆ ಮಂಡೇ, ವೆಡ್ನೆಸ್ಡೇ, ಫ್ರೈಡೆ ಮಾತ್ರ ಶೋ. ನೋಡಿ, ವೀಕ್ ಡೇಸಲ್ಲಿ 400 ರೂಪಾಯಿ, ವೀಕೆಂಡಲ್ಲಿ 350 ರೂಪಾಯಿ. ಸೊ ಪ್ರೈಸ್ ವೇರಿಯೇಷನ್ ಆಗುತ್ತೆ, ನೀವು ನೋಡಿಕೊಂಡು ಆನ್ಲೈನಲ್ಲಿ ಚೆಕ್ ಮಾಡ್ಕೊಂಡು ಬರ್ಬೋದು. ಸೊ ಇದು ನಿಮಗೆ ಇಲ್ಲೇ ಬಂದು ಟಿಕೆಟ್ ತೊಗೋಬೋದು, ಇಲ್ಲ ಆನ್ಲೈನಲ್ಲೂ ತೊಗೋಬೋದು. ಸೊ ಇದು ಅಕ್ವೇರಿಯಂ ಪ್ಯಾರಡೈಸು ಚೆನ್ನಾಗಿತ್ತನಮ್ಮ?
ತುಂಬಾ ಚೆನ್ನಾಗಿತ್ತು. ನಮ್ಗೆ ಮರ್ಮೇಡ್ ಲೇಡಿನ ನೋಡ್ಬೇಕಾಯ್ತು. ಇವಾಗ ನನ್ನೇ ನೋಡಿ, ಮರ್ಮೇಡ್ ಲೇಡಿ ನಾನೇ. ಬೈ.
ಫಿಶ್ ಚೆನ್ನಾಗಿತ್ತಾ?
ತುಂಬಾ ಚೆನ್ನಾಗಿತ್ತು, ಡಿಫ್ರೆಂಟ್ ಆಗಿತ್ತು.
ನಿನ್ನ ಮಕ್ಳಿಗೆ ಒಂದೆರಡು ಇಟ್ಕೊಂಡು ಹೋಗೋದು, ತಿಂತಿದ್ವು.
ಅಷ್ಟೇ ಇಲ್ಲಿಲ್ಲ, ಉಡೀಸು ಉಡೀಸ್ ಮಾಡಾಕ್ ಬಿಡ್ತೇವೆ.
ಹೋಗೋಣ. ಓಕೆ. ನಮ್ಮ ಅಮ್ಮನಿಗೂ ನನಗೂ ಆ್ಯಕ್ಚುಲಿ ಈ ಸಲ ಟಿಕೆಟ್ ವೇಸ್ಟ್, ಯಾಕಂದರೆ ನಾವೇನೂ ಆಡಲ್ಲ ಅಷ್ಟೇ.
ನೋಡೋದೆ ಬರೀ ವಿಡಿಯೋ ಮಾಡೋದಷ್ಟೇ.
ನಮ್ಮಮ್ಮ ವಂಡರ್ಲಲ್ಲೂ ಆಡಲಿಲ್ಲ, ಫನ್ ವರ್ಲ್ಡಲ್ಲೂ ಆಡ್ತಾ ಇಲ್ಲ.
ಭಯಮ್ಮ,
ಆಡು ಒಂದಾದರೂ, ನೋಡಿದ್ರೆ ಭಯ ನಿನಗೆ.
ಹೈಟ್ ಹೋದ್ರೆ ಭಯನೇ ನನಗೆ. ನೀರು ನೋಡಿದ್ರು ಭಯ. ಏನೋ ಭೂಮಿ ಮೇಲೆ ವಾಸವಾಗಿದ್ದೀನಿ ಅಷ್ಟೇ ದೊಡ್ಡದು.
ಇವಾಗ ಮಿತಾ ಮತ್ತೆ ಅವಳ ಫ್ರೆಂಡ್ ಆಡಕ್ಕೆ ಹೋಗಿದ್ದಾರೆ, ನಾವು ಇಲ್ಲಿಂದ ವಿಡಿಯೋ ಮಾಡ್ತೀವಿ ಅಷ್ಟೇ. ಬಿಡ್ತಾರೀಗ ಡುಮ್ ಮತ್ತೆ ಅಲ್ಲೇ ಎಲ್ಲಿ ಕೂತಿರಲ್ಲ ಮೀಟ್ರಪ್ಪ. ಹತ್ಬೇಕಾದ್ರೆ ಏನಾಗಲ್ಲ, ಬಿಟ್ಟಾಗ ಬಾಯಿಗೆ ಬರುತ್ತೆ. ಅಲ್ಲಡಿ ಅವಳ ಎಕ್ಸ್ಪ್ರೆಷನ್ ಮಿತಾ ಗಾನು. ಹಾ, ಬಿಡ್ರಿ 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 ಬಿಡ್ರಿ. ಹೆಂಗಿತ್ತು ಮಿತಾ?
ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ನೋಡ್ದೆ ಎಕ್ಸ್ಪ್ರೆಷನ್ ಝೂಮ್ ಹಾಕಿ ನೋಡಿದೀನಿ.
ಕಣ್ಣು ಮುಚ್ಚಿಬಿಟ್ಟೆ ಮೇಲೆ ಹೋಗುವಾಗ
ಚೆನ್ನಾಗಿತ್ತಾ?
ಉಲ್ಟಾ ಪಲ್ಟಿ ಎಲ್ಲ ಹೊಡೆದಾಕ್ಬಿಡ್ತೀವಿ, ಪಲ್ಟಿ ಹೊಡಿಯೋದು.
ನಮ್ಮಮ್ಮ ಮಜಾ ತಗತ್ತವ್ರ ಇಲ್ಲಿ ಕುತ್ಕೊಂಡು.
ನಾವು ನೋಡ್ತೀವಿ ಅಷ್ಟೇ ಅಪ್ಪ.
ಇವಾಗ ನೋಡಿ ಅವ್ರಿಗೆ ಹಬ್ಬ ನೆಕ್ಸ್ಟ್ ಲೆವೆಲ್.
ಇವಾಗ ನಗ್ನಗ್ತಾ ಹೋಗ್ತಾ ಇದ್ದಾರೆ ನೋಡಿ,
ಆಮೇಲೆ ಬಂದ್ಮೇಲೆ ನೋಡಿ ಆಫ್ಟರ್ ಎಫೆಕ್ಟ್ಸ್.
ಮುಖ ನೋಡ್ಬೇಕು, ಪಾಪ ಎದುರು ಬರ್ತಿರ್ತಾರೆ. ಈ ಕೈಯಲ್ಲಿ ರುಬ್ಬಗುಂಡಲ್ಲಿ ರುಬ್ತಾ ಗೊತ್ತಾ, ಆ ತರ ರುಬ್ಬುತ್ತಿದ್ದು. ಹಂಗೆ ನಗ್ನಗ್ತಾ ವಾಪಸ್ ಬನ್ನಿ.
ಇಲ್ಲಿ ನೋಡಿ ಹೆಂಗ್ ಸುತ್ತಾ ಇದೆ. ಬರ್ಲಿ ಇವಾಗ ಆಚೆ ಕೆಳಗಡೆಗೆ ಅವರು ತಿಂದಿರೋ ದೋಸೆ ಎಲ್ಲ ಕಕ್ಸ್ತದ ಇವಾಗ ಅದು. ಅಲ್ಲ, ಅಮ್ಮ ಕುತ್ಕೊಂಡು ನೋಡ್ತಾವ್ರೆ.
ನೋಡಿ ಅಲ್ಲಿ ಮಕ ನೋಡಿ ಆಯ್ತಾ, ಲಡ್ಡು ಬಂದು ಬಾಯಿಗೆ ಬಿತ್ತಮ್ಮ.
ಇವಳೇನಿಲ್ಲ ಸುಮ್ಮನಿದ್ಲು, ನಾನು ಮಾತಾಡ್ತಾನೆ ಇದ್ದೆ, ಹಣ ನಿಲ್ಸಿ ಪ್ಲೀಸ್ ನಿಲ್ಸಿ ನಿಲ್ಸಿ ಅಂತ ಕೇಳಿಸ್ತಾನೆ ಇಲ್ಲ.
ಅದೋಗಿ ರೆಡಿ ಇದೆ ಆಡ್ಕೊಳಕ್ಕೆ. ಇದ್ ನೋಡಿ, ಇದು ಪೆಂಡಲಮ್ ಗೇಮು. ಅಯ್ಯಯ್ಯಪ್ಪ, ನೋಡಿದ್ರೆ ಭಯ ಆಯ್ತಾತೆ ನನ್ಗೆ. ಬುಲ್ ರೈಡ್ ಆಡಕ್ ಹೋಗ್ತಾ ಇದ್ದಾಳೆ. ಅವಳತ್ತ
ಸಕ್ಸಸ್ ಆಯ್ತಾಳ ಫೇಲ್ಯೂರ್ ಆಯ್ತಾಳ ನೋಡೋಣ. ಮಿತಾ ಹುಷಾರು,
ಬಿದ್ಲು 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 ಅಲ್ಲಡಲ್ಲಿ.
ಕಾನ್ಫಿಡೆನ್ಸ್ ಅಲ್ಲಾಡ್ಸು ಅಲ್ಲಾಡ್ಸು ಅಲ್ಲಾಡ್ಸು.
ಆ ಬುಲ್ಗೆ ಮೂರ್ ನಾಮ ಬೇರೆ ಬೆಳ್ದವ್ರೆ ಬಿದ್ಲು. Funworld ಅಲ್ಲೂ ರೋಲರ್ ಕೋಸ್ಟರ್ ಮಾಡಿದ್ದಾರೆ. ಬಟ್ ಏನಂದ್ರೆ ವಂಡರ್ಲಾ ಅಲ್ಲಿ ಇತ್ತಲ್ಲ, ನೆಕ್ಸ್ಟ್ ಲೆವೆಲ್ ವಂಡರ್ಲಾ ಅಲ್ಲಿ ಇದ್ದಿದ್ದು. ಇದೇನು ಅಂಥದ್ದೇನಿಲ್ಲ. ಒಂದು ಈ ರೌಂಡ್ ಒಂದು ಬಿಟ್ರೆ ಎಕ್ಸ್ಟ್ರಾಡಿನರಿ ಅಂತ ಏನೋ ಇಲ್ಲ. ವಂಡರ್ಲಾ ಸಖತ್ತಾಗಿತ್ತು ರೋಲರ್ ಕೋಸ್ಟರು. ಬಾಯಿಗೆ ಬಂದ್ಬಿಟ್ಟಿತ್ತು ನಮ್ಮ ಅಪ್ಪನ್ಗೆ ಆಡೋಷ್ಟೊತ್ತಿಗೆ. ವಂಡರ್ಲಾ ಸಖತ್ತಾಗಿತ್ತಲ್ವ ರೋಲರ್ ಕೋಸ್ಟರು? ತುಂಬಾ ಪುಟಾಣಿದು ಅಷ್ಟೇ. ಹಾ
ಇನ್ನ ರೌಂಡ್ಸ್ ಇತ್ತು.
ಇಲ್ಲ ಅಷ್ಟೇ, ಎಲ್ಲ ಕಡೆ ಹೋಗಿ ಬಂತು ಗಾಡಿ ಚಿಕ್ಕದು.
ಹೌದಾ? ಯಪ್ಪ ಅಪ್ಪ ಎಷ್ಟೇ ಧೈರ್ಯವಾಗಿ ಆಡ್ಬಿಟ್ಟಿದ್ರಲ್ಲ.
ಹಾ ಇದೇನು ಇಲ್ಲ. ಆಕ್ಚುಲಿ ನಾವೇನು ಆಡ್ಲಿಲ್ಲ, ಶೂಟಿಗೆ ಬಂದ್ವಿ.
ನಾವು ನೋಡಿ ಸಂತೋಷ ಪಡೋರು.
ನೋಡಿ ಟೈಮು 1:30 ಆಯಿತು. ನಮ್ಮ ಮನೆಗೆ ಹೊರಟ್ವಿ, ಆಲ್ರೆಡಿ ಮನೆಗೆ ಹೊರಟ್ವಿ. ಅವರಿಬ್ರು ಆಟ ಆಡ್ಕೋತಾ ಇದ್ದಾರೆ, ಆಡ್ಲಿ, ನಾವೇನು ಆಡಲ್ಲ. ಯಾಕಂದ್ರೆ ವಂಡರ್ಲಾ ಆಡಿನೇ ಫುಲ್ಲು ಊಷ್ಟಾಗಿತ್ತು. ನಾನು ಯಾವ ವಾಟರ್ ಪಾರ್ಕಲ್ಲೂ ಆಡಲ್ಲ. ಅಲ್ಲಿಗೆ ನಮ್ಮ Funworld ಮಜಾ ಮಸ್ತಿ ಮುಗೀತು. ಆ್ಯಂಡ್ ಸ್ಪೆಸಿಫಿಕ್ ಆಗಿ ಒಂದು ಆಫರ್ ನಡೀತಾ ಇದೆ. ಆಗಸ್ಟ್ 8ನೇ ತಾರೀಕಿಂದ 10ನೇ ತಾರೀಕು ವಾಟರ್ ಪಾರ್ಕು ಮತ್ತು ಲ್ಯಾಂಡ್ ಗೇಮ್ಸ್ ಎರಡಕ್ಕೂ ಟಿಕೆಟ್ ಸೇರಿ ನಿಮಗೆ 1000 ರೂಪಾಯಿ, ಓಕೆನಾ? ಇಲ್ಲ ಅಂತ ಅಂದರೆ ನಿಮಗೆ ಆ್ಯಕ್ಚುಲಿ ಒಂದೊಂದಕ್ಕೆ 1500, 1200 ಆ ಥರ ಚಾರ್ಜಸ್ ಇದೆ. ಎರಡೂ ಸೇರಿ ಆಗಸ್ಟ್ 8ನೇ ತಾರೀಕು ಮಾತ್ರ ಈ ಆಫರ್ ಕೊಡ್ತಾ ಇದ್ದಾರೆ. ಸೊ 1000 ರೂಪಾಯಿ ಟಿಕೆಟು ನಿಮಗೆ ಯುಟಿಲೈಸ್ ಮಾಡ್ಕೊಳ್ಳಿ. ಆಗಸ್ಟ್ 8 ಮತ್ತು 10ನೇ ತಾರೀಕು ಮಾತ್ರ. I mean 8, 9, 10 3 ದಿನ ಆಫರ್ ಇರುತ್ತೆ. ವಿಸಿಟ್ ಮಾಡಿ ಯುಟಿಲೈಸ್ ಮಾಡ್ಕೊಳ್ಳಿ. ಆಮೇಲೆ ಅಕ್ವೇರಿಯಂ ಅದು ಪ್ಯಾರಡೈಸ್ ಇದೆಯಲ್ಲ, ಆ ಪ್ಯಾರಡೈಸಿಗೆ ಇನ್ಕ್ಲೂಡ್ ಆಗಿಲ್ಲ. ಲ್ಯಾಂಡ್ ಗೇಮ್ಸು, ವಾಟರ್ ಗೇಮ್ಸು ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡ್ಬೋದು. ಸೊ ನಾವು ನೋಡ್ಕೊಂಡೇ ಎಂಜಾಯ್ ಮಾಡಿದ್ದೀವಿ
ಹೌದು, ಫುಲ್ ಡೇ ಎಂಜಾಯ್ ಮಾಡ್ಬೋದು. ನಾವು ನೋಡಕ್ ಬಂದಿದ್ದೀವಿ ಅಷ್ಟೇ.
ಅಷ್ಟೇ. ಎಲ್ಲ ಆಡ್ಬಿಟ್ಟಿರೋದು ಇದೆಲ್ಲ, ಅದಕ್ಕೆ ನಾವೇನು ಆಡೋಕ್ಕೆ ಹೋಗಲಿಲ್ಲ. ಸೊ ಮಳೆ ಬೇರೆ ಬರ್ತಾ ಇದೆ.
ಮಳೆ ಬೇರೆ ಜೊತೆಗೆ.
ಸೊ ನೋಡಿಕೊಂಡು ಯುಟಿಲೈಸ್ ಮಾಡಿಕೊಂಡು ಟಿಕೆಟ್ ತೊಗೊಂಡು ಬನ್ನಿ, ಇಲ್ಲಾಂದ್ರೆ ಕಾಸ್ಟ್ಲಿ ಬೀಳುತ್ತೆ. ಸೊ ಮಕ್ಕಳಿಗೆ ಖುಷಿ ಆಗುತ್ತೆ, ಬನ್ನಿ.